ರೌಡಿಗಳಾಗಲಿ, ಅವರ ಮೇಲಿನ ವರ್ಗದ ಡಾನ್ಗಳಾಗ್ಲಿ, ಅವರ ಜೀವನ ಒಂದು ಕಡೆ ದುಡ್ಡಿನಿಂದ ಆರಾಮಾಗಿ ನಡೀತಾ ಇದ್ರು ಮತ್ತೊಂದು ಕಡೆ ಅವರ ಜೀವಕ್ಕೆ ಗ್ಯಾರಂಟಿ ಇರೋದೇ ಇಲ್ಲ. ಒಂದ್ ವೇಳೆ ಅದರಿಂದ ಪಾರಾಗಿ ಕಾಯಿಲೆಯಿಂದ ಸತ್ರು ಕೂಡ ಅವರ ವಿರೋಧಿಗಳು ಬಿಡೋದೇ ಇಲ್ಲ. ಅವರು ಸಿಕ್ಕಿಲ್ಲ ಅಂತ ಅವ್ರ ಮಕ್ಕಳು ಕುಟುಂಬದ ಮೇಲೆ ದ್ವೇಷ ತೀರಿಸ್ಕೊಳ್ತಾನೆ ಇರ್ತಾರೆ. ಈಗ ಮಾಜಿ ಡಾನ್ ದಿವಂಗತ ಮುತ್ತಪ್ಪ ರೈ ವಿಚಾರದಲ್ಲೂ ಹಾಗೆ ಆಗಿದೆ. ಮುತ್ತಪ್ಪ ರೈ ಒಂದು ಕಾಲದ ಭೂಗತ ಜಗತ್ತಿನ ಡಾನ್. ಅದೆಷ್ಟೋ ರೌಡಿಗಳಿಗೆ ಭಯ ಹುಟ್ಟಿಸಿದ್ದ ಮುತ್ತಪ್ಪ ರೈ ಕ್ಯಾನ್ಸರ್ನಿಂದ ಸಾವನ್ನಪ್ಪಿ 5 ವರ್ಷವೇ ಕಳೆದು ಹೋಗಿದೆ. ಮುತ್ತಪ್ಪ ರೈ ಹೋದ್ರೂ ಕೂಡ ಅವರ ಕುಟುಂಬಕ್ಕೆ ರೌಡಿಗಳು ಅಥವಾ ಅವರ ವೈರಿಗಳ ಕಾಟವಂತೂ ತಪ್ಪಿಲ್ಲ. ಈಗ ಮುತ್ತಪ್ಪ ರೈ ಮೊದಲ ಹೆಂಡತಿಯ ಕಿರಿಯ ಮಗ ರಿಕ್ಕಿ ರೈ ಮೇಲೆ ಗುಂಡಿನ ದಾಳಿ ನಡೆದ್ಬಿಟ್ಟಿದೆ. ಬಿಡದಿ ಬಳಿ 7 ಸುತ್ತಿನ ಕೋಟೆಯಂತಿರೋ ಮುತ್ತಪ್ಪ ರೈ ಫಾರ್ಮ್ ಹೌಸ್ ಬಳಿ ದೊಡ್ಡ ಮಟ್ಟದ ಶೂಟೌಟ್ ನಡೆದಿದೆ. ರಿಕ್ಕಿ ಮುತ್ತಪ್ಪ ರೈರ ಮೊದಲ ಪತ್ನಿಯ ಕಿರಿಯ ಮಗ. ಈತ ರಷ್ಯಾದಲ್ಲೇ ಸೆಟ್ಲ್ ಆಗಿದ್ದಾನೆ. ಮೊದಲ ಪತ್ನಿಗೆ ಡಿವೋರ್ಸ್ ಕೊಟ್ಟು ಎರಡನೇ ಪತ್ನಿ ಜೊತೆ ಅಲ್ಲೇ ಸೆಟಲ್ ಆಗಿದ್ರು. ಈಗ ಆಸ್ತಿ ವಿಚಾರದಲ್ಲಿ ಕೋರ್ಟ್ನಲ್ಲಿ ವಿಚಾರಣೆ ವಿಚಾರವಾಗಿ ಬೆಂಗಳೂರಿಗೆ ಬಂದಿದ್ರು. ಬಿಡದಿ ಫಾರ್ಮ್ ಹೌಸ್ನಿಂದ ರಾತ್ರಿ 11 ಗಂಟೆ ಹೊತ್ತಿಗೆ ರಿಕ್ಕಿ ಬೆಂಗಳೂರು ಹೊರಟಿದ್ದಾರೆ. ಆಗ ಕಾರಿನ ಮೇಲೆ ಮೊದಲು ಫೈರಿಂಗ್ ಆಗಿದೆ. ಆದ್ರೆ ಆ ಶಬ್ದ ಟೈರ್ ಬ್ಲಾಸ್ಟ್ ಅಂತ ಹೊರಟು ಬಿಟ್ಟಿದ್ದಾರೆ. ಅಲ್ಲಿಂದ ಹೊರಟು ಬಿಡದಿ ತಲುಪುವಷ್ಟರಲ್ಲೇ ಮನೆಯಲ್ಲೇ ರಿಕ್ಕಿ ಪರ್ಸ್ ಮರ್ತಿರೋದು ನೆನಪಾಗತ್ತೆ. ಪರ್ಸ್ ತರೋಕೆ ಮತ್ತೆ ಫಾರ್ಮ್ ಹೌಸ್ಗೆ ಬರ್ತಾರೆ ರಿಕ್ಕಿ. ಪರ್ಸ್ ತಗೊಂಡು ರಿಕ್ಕಿ ರೈ ಕಾರ್ನಲ್ಲಿ ಕೂರ್ತಾ ಇದ್ದಂತೆ ಎರಡನೇ ಬಾರಿ ಫೈರಿಂಗ್ ಆಗಿದೆ. ಕಾರಿನ ಹಿಂದಿನ ಸೀಟ್ನಲ್ಲಿದ್ದ ರಿಕ್ಕಿ ರೈಗೆ ಗಾಯಗಳಾಗಿವೆ. ಬಲತೋಳು ಮತ್ತು ಮೂಗಿಗೆ ಗಂಭೀರ ಗಾಯವಾಗಿದೆ. ಪ್ರತಿ ಬಾರಿ ಡ್ರೈವ್ ಮಾಡ್ತಾ ಇದ್ದ ರಿಕ್ಕಿ ಅದೃಷ್ಟವೋ ಏನೋ ಈ ಬಾರಿ ಹಿಂಬದಿ ಸೀಟ್ನಲ್ಲಿ ಕೂತಿದ್ದ ಕಾರಣಕ್ಕೆ ರಿಕ್ಕಿ ಸೇಫ್ ಆಗಿದ್ದಾರೆ. ಶೂಟರ್ಗಳು ರಿಕ್ಕಿನೇ ಡ್ರೈವರ್ ಮಾಡ್ತಿದ್ದಾರೆ ಅಂತ ಡ್ರೈವರ್ ಸೀಟ್ ಮೇಲೆ ಟಾರ್ಗೆಟ್ ಮಾಡ್ಕೊಂಡೇ ಫೈರಿಂಗ್ ಮಾಡಿದ್ದಾರೆ. ಆದ್ರೂ ಕಾರಿನ ಡೋರ್, ಸೀಟ್ ಕುಷನ್ ಒಳಗೆ ನುಗ್ಗಿದ ಗುಂಡುಗಳು ಹಿಂಬದಿ ಸೀಟ್ನಲ್ಲಿದ್ದ ರಿಕ್ಕಿ ರೈ ಹಾಗೂ ಗನ್ಮ್ಯಾನ್ಗಳಿಗೂ ತಾಗಿದೆ. ಆದ್ರೆ ಪ್ರಾಣಾಪಾಯದಿಂದ ಬಚಾವಾಗಿದ್ದಾರೆ. ಬಿಡದಿ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ಪಡೆದು ಬಳಿಕ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆದ್ರೆ ಈ ಕೊಲೆ ಯತ್ನ ಅಥವಾ ಅಟ್ಯಾಕ್ಗೆ ಕಾರಣ ಏನು ಅಂತ ನೋಡ್ತಾ ಹೋಗೋದಾದ್ರೆ ಆಸ್ತಿ ವಿಚಾರ. ಮುತ್ತಪ್ಪ ರೈ ಸಾಯೋಕ್ಕೂ ಮುನ್ನ ಬರೆದ ವಿಲ್ ಬಗ್ಗೆ ಅನುಮಾನ ಇದೆ ಅನ್ನೋ ಕಾರಣಕ್ಕಾಗಿ ರಿಕ್ಕಿ ಚಿಕ್ಕಮ್ಮ ಅನುರಾಧ ಕೇಸ್ ಹಾಕಿದ್ದಾರೆ. ಈ ಅನುರಾಧ ಯಾರು ಅಂತ ಹೇಳಿದ್ರೆ ಮುತ್ತಪ್ಪ ರೈ ಅವರ ಎರಡನೇ ಹೆಂಡತಿ. ಇದೇ ಆಸ್ತಿ ಕೇಸ್ ವಿಚಾರವಾಗಿ ರಷ್ಯಾದಿಂದ ಬಂದಿದ್ರು ರಿಕ್ಕಿ ರೈ. ಎರಡನೇ ಕಾರಣ ಹಳೆ ದ್ವೇಷ. ರಿಕ್ಕಿ ನಡೆಸ್ತಾ ಇರುವಂತಹ ರಿಯಲ್ ಎಸ್ಟೇಟ್ ವಿಚಾರವಾಗಿ ಹಲವರ ದ್ವೇಷ ಕಟ್ಕೊಂಡಿದ್ದಾರೆ. ಉದ್ಯಮಿಗಳೊಂದಿಗೆ ಹಣಕಾಸಿನ ಮನಸ್ತಾಪವೂ ಇದೆ. ಈ ಎಲ್ಲಾ ಸೇಡಿನಿಂದ ದಾಳಿ ನಡೆದಿರುವ ಶಂಕೆ ಇದೆ. ಹಾಗೆ ಮೂರನೇ ಕಾರಣ ಭೂಗತ ಲೋಕ. ಮುತ್ತಪ್ಪ ರೈಗೆ ಭೂಗತ ಲೋಕದ ಶತ್ರುಗಳಿರೋದು ಹೊಸ್ತೇನೂ ಅಲ್ಲ.
ಮೊದಲಿನಿಂದಲೂ ಇದೆ. ರಿಕ್ಕಿ ಹಲ್ಲೆ ಕೇಸ್ನಲ್ಲಿ ಭೂಗತ ಲೋಕದ ಪಾತ್ರದ ಬಗ್ಗೆ ಮೇಲ್ನೋಟಕ್ಕೆ ಸಾಕ್ಷಿಗಳು ಇಲ್ಲದೇ ಇದ್ರೂ ಭೂಗತ ಲೋಕದ ಪಾತ್ರ ಇದ್ರೂ ಇರಬಹುದು. ಈ ಎಲ್ಲ ಅನುಮಾನಗಳನ್ನ ಒಟ್ಟುಗೂಡಿಸಿ ರಿಕ್ಕಿ ಕಾರು ಚಾಲಕ ಬಿಡದಿ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ಕೊಟ್ಟು ಎಫ್ಐಆರ್ ದಾಖಲಾಗಿದೆ. ದಾಳಿ ಬಗ್ಗೆ ರಿಕ್ಕಿ ರೈಗೆ ನಾಲ್ವರ ಮೇಲೆ ಅನುಮಾನ ಇದೆ. ಮುತ್ತಪ್ಪ ರೈ ಎರಡನೇ ಪತ್ನಿ ಅನುರಾಧ, ಮುತ್ತಪ್ಪ ರೈ ಆಪ್ತ ರಾಕೇಶ್ ಮಲ್ಲಿ, ರಿಯಲ್ ಎಸ್ಟೇಟ್ ಉದ್ಯಮಿಗಳಾದಂಥ ನಿತೀಶ್ ಶೇಟ್ ಮತ್ತು ವೈದ್ಯನಾಥನ್ ಹಾಗೂ ಸಹಚರರ ಮೇಲೆ ಎಫ್ಐಆರ್ ಆಗಿದೆ. ಅಂದಹಾಗೆ ಕುಟುಂಬದ ಮೂವರಿಗೂ ಆಸ್ತಿ ವಿಲ್ ಮಾಡಿದ್ರು ಮುತ್ತಪ್ಪ ರೈ. ಮೊದಲ ಪತ್ನಿ, ಇಬ್ಬರು ಮಕ್ಕಳು ಹಾಗೂ ಎರಡನೇ ಪತ್ನಿಗೂ ಆಸ್ತಿ ಹಂಚಿದ್ರು. ಮೊದಲ ಪತ್ನಿ ಮಕ್ಕಳಾದ ರಾಕಿ ಹಾಗೇನೆ ರಿಕ್ಕಿಗೆ ಆಸ್ತಿನ ಹಂಚಿದ್ರು. ಅಂತೆಯೇ ಕೊನೆ ಕಾಲದಲ್ಲಿ ಕೈ ಹಿಡಿದಿದ್ದ ಎರಡನೇ ಪತ್ನಿ ಅನುರಾಧಾಗೂ ಪಾಲು ಕೊಟ್ಟಿದ್ರು. ಅನುರಾಧಾಗೆ ಚಿನ್ನಾಭರಣ, ಕಾರು, ದೊಡ್ಡ ಮೊತ್ತದ ಕ್ಯಾಶ್, ಹೆಗ್ಗಡದೇವನ ಕೋಟೆಯಲ್ಲಿ ಆಸ್ತಿ, ಬೆಂಗಳೂರಿನ ಸಹಕಾರ ನಗರದಲ್ಲಿ ಒಂದು ಕಟ್ಟಡ ಕೊಟ್ಟಿದ್ರು. ಇಷ್ಟಾದ್ರೂ ಸಮನಾಗಿ ಆಸ್ತಿ ಹಂಚಿಲ್ಲ ಅಂತ ಅನುರಾಧ ಗಲಾಟೆ ಮಾಡ್ತಾ ಇದ್ರು. ಆಸ್ತಿ ವಿಚಾರಕ್ಕೆ ರಿಕ್ಕಿ ಹಾಗೂ ರಾಕಿ ಜೊತೆ ಜಗಳ ಮಾಡಿ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ. ಇನ್ನು ಈ ರಾಕೇಶ್ ಮಲ್ಲಿ ಯಾರು ಅಂತ ನೋಡೋದಾದ್ರೆ, ಮಂಗಳೂರಿನ 12 ಎಕರೆ ಜಮೀನು ವಿಚಾರಕ್ಕೆ ಈ ಹಿಂದೆ ರಿಕ್ಕಿ ರೈ ಹಾಗೂ ರಾಕೇಶ್ ಮಲ್ಲಿ ಮಧ್ಯೆ ವಿವಾದ ಇತ್ತು. ರಾಕೇಶ್ ಮಲ್ಲಿ ಮತ್ತು ಮುತ್ತಪ್ಪ ರೈ ಮಧ್ಯೆ ಮಂಗಳೂರು ಸಮೀಪದ ಜಮೀನು ವಿವಾದ ಇತ್ತು. ಗುರುವಾಯೂರಿನ 12 ಎಕರೆ ಜಮೀನಿನ ವ್ಯಾಜ್ಯ ಮುತ್ತಪ್ಪ ರೈ ಬದುಕಿದ್ದಾಗ್ಲೂ ನಡೀತಾ ಇತ್ತು. ಕ್ಯಾನ್ಸರ್ಗೆ ಮುತ್ತಪ್ಪ ರೈ ಸಾವನ್ನಪ್ಪಿದ ಬಳಿಕವೂ ರೈ ಕುಟುಂಬ ಹಾಗೂ ರಾಕೇಶ್ ಮಲ್ಲಿ ಅವರ ಜಮೀನಿನ ವಿವಾದ ಮುಂದುವರೆದಿತ್ತು. ಇದೇ ಜಮೀನು ವಿವಾದ ರಿಕ್ಕಿ ರೈ ಮತ್ತು ರಾಕೇಶ್ ಮಲ್ಲಿ ಮಧ್ಯೆ ಇತ್ತು. ಮುತ್ತಪ್ಪ ರೈ ಬಳಿಕ ರಾಕೇಶ್ ಮಲ್ಲಿ ಮತ್ತು ರಿಕ್ಕಿ ರೈ ಜಟಾಪಟಿ ನಡೆದಿತ್ತು. ಇದೇ ಜಮೀನಿನ ವಿಚಾರಕ್ಕೆ ರಿಕ್ಕಿ ರೈ ಮೇಲೆ ಗುಂಡಿನ ದಾಳಿ ನಡೆದಿರೋ ಅನುಮಾನ ಇದೆ. ಈ ಎಲ್ಲದರ ಬಗ್ಗೆ ಮುತ್ತಪ್ಪ ರೈ ಸಹೋದರ ಸಂಬಂಧಿ ಪ್ರಕಾಶ್ ರೈ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ.
ದ್ವೇಷ ಅಂತೂ ಮೊದಲಿಂದ ಮುತ್ತಪ್ಪ ರೈಯವರ ಕಾಲದಿಂದ ಇರತಕ್ಕಂಥ ದ್ವೇಷ ಅದು ಇನ್ನೂ ಮುಂದುವರಿಯುವ ಸಾಧ್ಯತೆ ಇದೆ. ಯಾಕೆಂತಂದ್ರೆ ಆ ಮುತ್ತಪ್ಪ ರೈಯವರು ಬಹುತೇಕ ಬಾರಿ ಹೇಳುವರು, ಇಲ್ಲಿ ಏನಾಗುತ್ತೆ, ಈ ಒಂದು ಸದ್ದು ಮಾಡಬೇಕು ಅಂದ್ರೆ ಅದಕ್ಕೆ ಒಂದು ಹೆಸರು ಇರಬೇಕು. ಹೆಸರು ಇರ್ತಕ್ಕಂಥ ವ್ಯಕ್ತಿಯ ಜೊತೆಗಿರೋರು ಅಥವಾ ವ್ಯಕ್ತಿಯ ಮಕ್ಕಳು ಯಾರಿಗಾದರೂ ಟಾರ್ಗೆಟ್ ಮಾಡಿ ಮಾಡಿ ಅದರಿಂದ ಹೆಸರು ಪಡೆಯುವಂಥ ಉದ್ದೇಶನೂ ನಡೆದಿರ್ಬೋದು. ಅಥವಾ ಆಸ್ತಿ ವಿವಾದಕ್ಕೆ ಈಗ ನಮ್ಮ ಲಾಯರ್ ಸಾಹೇಬ್ ಹೇಳಿದಂಗೆ ಆಸ್ತಿ ವಿವಾದಕ್ಕೆ ಸಂಬಂಧಪಟ್ಟಂಥದ್ದು ಇರ್ಬೋದು, ಹೇಳಕ್ ಬರಲ್ಲ. ಬಟ್ ಆಸ್ತಿ ವಿವಾದ ಇದರಲ್ಲಿ ಅವರ ಎರಡನೇ ಹೆಂಡತಿ ಮತ್ತು ಇದನ್ನ ಆ ಕೇಸು ಇತ್ತೀಚೆಗೆ ಅಷ್ಟೇ ಕಾಂಪ್ರಮೈಸ್ ಆಗಿ ಅದು ಒಂದು ಹಂತಕ್ಕೆ ಇತ್ಯರ್ಥ ಆಗಿತ್ತು. ಬಟ್ ಆದರೂ ಯಾವ ರೀತಿಯಲ್ಲಿ ಅದನ್ನು ಸಂಪೂರ್ಣವಾಗಿ ಕಾಂಪ್ರಮೈಸ್ ಆಗಿದೆಯೋ ಇಲ್ಲವೋ ಅಂತ ನಮ್ಗೆ ಗೊತ್ತಿಲ್ಲ. ಅಥವಾ ಬೇರೆ ರೀತಿ ಯಾವುದು ಇದೆ ಅಂತ ಇನ್ನು ಪೊಲೀಸ್ ಇಲಾಖೆಯವ್ರದ್ದು ಏನು ಇನ್ವೆಸ್ಟಿಗೇಷನ್ ಅಂತ ಅದರಿಂದಲೇ ಗೊತ್ತಾಗುತ್ತೆ.
ಸರ್, ಈ ಒಂದ್ ಕಡೆ ಆ ಥರ ಏನಾದ್ರು ಸಿ ಅಂದ್ರೆ ಮುತ್ತಪ್ಪರಯ್ಯವರ ದ್ವೇಷಕ್ಕೆ ಈ ಥರದ್ದು ಏನಾದ್ರು ಸರ್?
ಅದು ಹೇಳಕ್ ಬರಲ್ಲ.
ಹ್ಮ್
ಬಹುಶಃ ಏನಂತಂದ್ರೆ ರಿಕ್ಕಿಯವ್ರು ನಾರ್ಮಲಿ ಈಗ ಫ್ಯಾಮಿಲಿ ಇದೆ, ಮಗು ಇದೆ, ಬಂದ್ರೆ ಬಿಡದಿಯಲ್ಲೇ ಕಲಿತಾ ಇರ್ತಾರೆ. ಎಲ್ಲೋ ಅವರು ಆಯ್ತು, ಫ್ಯಾಮಿಲಿ ಆಯ್ತು, ಹೊರಗಡೆ ಎಲ್ಲೂ ಓಡಾಡೋದಿಲ್ಲ. ಹೆಚ್ಚಾಗಿ ಮನೇಲೇ ಟೈಮ್ ಸ್ಪೆಂಡ್ ಮಾಡ್ತಾರೆ. ಬೆಂಗಳೂರಲ್ಲೂ ಸದಾಶಿವನಗರದಲ್ಲಿ ಮನೆ ಇರುತ್ತೆ, ಅಲ್ಲಿಗೆ ಕೆಲವೊಂದ್ಸಾರಿ ಯಾಕೆಂದ್ರೆ ಆಫೀಸಲ್ಲಿ ಇರೋದ್ರಿಂದ ಅಲ್ಲಿ ಟ್ರಾವೆಲ್ ಮಾಡ್ತಾರೆ, ಅಲ್ಲಿಂದ ಬರ್ತಾರೆ. ಆಮೇಲೆ ಈಗ ಮನೆಯಲ್ಲಿ ಇಂಟೀರಿಯರ್ ಕೆಲಸ ನಡೀತಾ ಇದೆ, ಸೊ ಅದನ್ನು ನೋಡ್ಕೊಂಡು ಹೋಗೋಕ್ಕೆ ಅಂತ ಬಂದು ಹೋಗ್ತಾ ಇರೋದು. ಇಲ್ಲಾಂದ್ರೆ ಇಲ್ಲೇ ಸ್ಟೇ ಮಾಡ್ತಾರೆ.
ಹ್ಮ್.
ಫ್ಯಾಮಿಲಿ ಇದ್ದಾಗಂತೂ ತಿಂಗಳು, 2 ತಿಂಗಳು, 3 ತಿಂಗಳು ಇದ್ರು ಬಿಡದಿಯಲ್ಲೇ ಸ್ಟೇ ಮಾಡ್ತಾರೆ ಮಗು ಮತ್ತು ಅವರ ಹೆಂಡತಿ.
ಅದರಿಂದಾಗಿ ಅದನ್ನೇ ಯಾರೋ ಸೂಕ್ಷ್ಮವಾಗಿ ಗಮನಿಸಿ ಆ ಮೂಮೆಂಟ್ ಮಾಡಿರ್ಬೋದು ಮೇಲ್ನೋಟಕ್ಕೆ. ಮುಂದೆ ಇಲಾಖೆಯವರು ಅದನ್ನ ಯಾವ ರೀತಿ ಇನ್ವೆಸ್ಟಿಗೇಷನ್ ಆಗುತ್ತೋ ಅದ್ರ ಮೇಲೆ.
ಅಲ್ಲ, ಒಂದು ಹೆಸರು.
Ricky Rai ಮೀಟ್ ಮಾಡಿ.
ಏನ್ ನಾವು ನಾರ್ಮಲಿ ಏನು ಅಂತಂದ್ರೆ ಯಾವ್ದಿದ್ರು ಏನಾದ್ರು ಕೆಲಸ ಅವರು ಆ ಕಂಪನಿ ಕೆಲಸ ಏನಿರುತ್ತೆ ಅದನ್ನ ಅಷ್ಟೇ ಪ್ರಸ್ತಾಪನೆ ಮಾಡಿದ್ರು. ಯಾವತ್ತು ಈ ರೀತಿ ಇದಿಲ್ಲ. ಬಟ್ ಮೊದಲಿಂದ ನಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಅವ್ರು. ಯಾಕೆಂದ್ರೆ muthappa rai ಮಗ ಇರೋದ್ರಿಂದ ನ್ಯಾಚುರಲ್ ಆಗಿ muthappa rai ಅವರ ಒಂದು ದ್ವೇಷ ಮಗನ ಮೇಲೇನೂ ಮುಂದುವರಿಯಕ್ಕೆ ಸಾಧ್ಯತೆ ಇದೆ.
ಹ್ಮ್ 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 ಹ್ಮ್
ಸೊ ಅದರಿಂದಾಗಿ ಅದು ಹೇಳಕ್ ಬರಲ್ಲ.
ಹ್ಮ್
ಯಾಕಂದ್ರೆ ಇನ್ನು ಮುಂದೆ ಇನ್ವೆಸ್ಟಿಗೇಷನ್ ಅಲ್ಲೇ ಗೊತ್ತಾಗ್ತದೆ.
ಅಂದ್ರೆ ಸರ್, ಈಗ ರಷ್ಯಾದಿಂದ ಒಂದು 2-3 ಡೇಸ್ ಬ್ಯಾಕ್ ಬಂದ್ರು ಅಂತ.
ಹಲೋ, ಹೇಳೋಣ.
ಅದ್ರ ಬಗ್ಗೆ ನಮಗೂ ಗೊತ್ತಿಲ್ಲ. 2 ದಿನ ಹೇಗೆ ಲಾಸ್ಟ್ ವೀಕ್ ಇದ್ರು, ಹೋಗಿ ಮತ್ತೆ ನಿನ್ನೆ ಎಲ್ಲ ಮೊನ್ನೆ ಬಂದ್ರು ಅಂತ ಹೇಳಿದ್ರು.
ಇಲ್ಲ ಇಲ್ಲ, ಒಂದ್ ನಿಮಿಷ ಬೈಟ್ ತಗೊಂತ
ನನಗೂ ಗೊತ್ತಿರ್ಲಿಲ್ಲ. ನನಗೆ ಇವ್ರು ಹೇಳಿದ್ಮೇಲೆ ರಾತ್ರಿ ಫೋನ್ ಮಾಡಿದಾಗ ಗೊತ್ತಾಯ್ತು ಬಂದಿದ್ದಾರೆ, ಬಂದು ವಾಪಸ್ ಇಲ್ಲಿ ಹೋಗೋದು ನನಗೂ ಗೊತ್ತಾಯ್ತು.
ಕೇಳು, ಗೊತ್ತಿಲ್ಲ ಸರ್. ಅಂದ್ರೆ ಯಾರು ಟಾರ್ಗೆಟ್ ಮಾಡಿದಾರ ಸರ್? ಅಂದ್ರೆ ಈ ತರ ಯಾರ, ಅಂದ್ರೆ ಈಗ ಯಾರೋ ಈ ತರ ರಿಕ್ಕಿನ ಅಟ್ಯಾಕ್
ಅಲ್ಲ, ಇದನ್ನ ನೋಡಿದ್ರೆ, ಈ ಇನ್ಸಿಡೆಂಟ್ ನೋಡಿದ್ರೆ 100% ಟಾರ್ಗೆಟ್ ಮಾಡಿ ಮಾಡಿದ್ದಾರೆ.
ಪ್ಲಾನ್ ಮಾಡಿ.
ಅಂದ್ರೆ ಭೂಗತ ಲೋಕಕ್ಕೆ.
ಇನ್ನು ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗ್ಬೇಕು ನಮಗೆ. ಅಂತ ಗೊತ್ತಿದ್ರೆ ನಾವೇ ಈಗ ಇಷ್ಟೊತ್ತಿಗೆ ಕಂಪ್ಲೇಂಟ್ ಕೊಡೋರು.
ಸರ್, ಅವ್ರು ಯಾರು ಸರ್ ರಿಕ್ಕಿ?
ರಿಕ್ಕಿರೈನ ಬಿಡದಿ ಫಾರ್ಮ್ ಹೌಸ್ ಮುಂದಿನ ರಸ್ತೆ ಖಾಸಗಿ ಜಾಗದ ಮಧ್ಯೆ ಕೂತಿದ್ದ ಶೂಟರ್ಗಳು ಫಾರ್ಮ್ ಹೌಸ್ನಿಂದ ರಿಕ್ಕಿ ಬರುತ್ತಲೇ ಕಾಂಪೌಂಡ್ ಮಧ್ಯೆ ಅವಿತು ಕುಳಿತು ದಾಳಿಯನ್ನ ಮಾಡಿದ್ದಾರೆ. ಆದ್ರೆ ರಾತ್ರೋರಾತ್ರಿ ರಿಕ್ಕಿ ರೈ ಸಂಚಾರದ ಬಗ್ಗೆ ಸುಳಿವು ಕೊಟ್ಟವರು ಯಾರು? ಕೊಲೆ ಸಂಚಿನ ಹಿಂದೆ ಇರೋ ಮಾಸ್ಟರ್ ಮೈಂಡ್ ಯಾರು? ಯಾವ ಕಾರಣಕ್ಕೆ ಈ ದಾಳಿ ಆಯ್ತು ಅನ್ನೋ ಬಗ್ಗೆ ಪೊಲೀಸರು ತಲೆ ಕೆಡಿಸ್ಕೊಂಡಿದ್ದಾರೆ. ರಾಮನಗರ ಎಸ್ಪಿ ಶ್ರೀನಿವಾಸ್ ಗೌಡ, ಕೇಂದ್ರ ವಲಯ ಐಜಿಪಿ ಲಾಭುರಾಮ್ ಖುದ್ದು ಅಖಾಡಕ್ಕೆ ಇಳಿದ್ಬಿಟ್ಟಿದ್ದಾರೆ. ಬಿಡದಿ ಸ್ಟೇಷನ್ನಲ್ಲಿ ಸಭೆ, ಸ್ಥಳ ಮಹಜರು, ದಾಳಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ಎಸ್ಪಿ ನೇತೃತ್ವದಲ್ಲಿ ತನಿಖೆಗಾಗಿ 3 ಪ್ರತ್ಯೇಕ ವಿಶೇಷ ತಂಡಗಳನ್ನ ಮಾಡಲಾಗಿದೆ. ಸದ್ಯಕ್ಕೆ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ರಿಕ್ಕಿಗೆ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಕಾರಿನ ಗ್ಲಾಸ್ ಒಡೆದು 2 ಭಾಗವಾಗಿದ್ದ ಮೂಗಿನ ಭಾಗವನ್ನ ಸರಿಪಡಿಸಲಾಗಿದೆ. ಹರಿದಿದ್ದ ರಿಕ್ಕಿ ಮೂಗಿನ ಭಾಗದಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಮಾಡಲಾಗಿದೆ. ಭುಜದ ಭಾಗದಲ್ಲಿ ಸಣ್ಣ ಪ್ರಮಾಣದ ಸರ್ಜರಿ ಮಾಡಲಾಗಿದೆ.